ಮಾತಾಡ್ಮೇಲೆ ವಾಪಸ್ ಎಲ್ಲಿ ಕೇಳ್ತಾರೆ?
ಹ್ಞೂ ಕಣಪ್ಪ, ನಿನ್ ಮಾತು ಕೇಳ್ಕೊಂಡು ನಾವು ಜಗಳ ಮಾಡ್ಬಿಟ್ರೆ ಉದ್ಧಾರ ಆದಂಗೆ. ಅಲ್ಲ ಕಣ್ರಿ, ಈಗೆಲ್ಲ ಜಗಳ ಮಾಡ್ಕೊಂಡು
ನಮ್ಮ ಹುಡುಗ ಒಂದಲ್ಲ ಗೊಣ್ಣೆ ಮುಗ, ಅವನ್ನ ಸ್ಕೂಲ್ ಬಿಡಿಸಿ ಬೊಂಬಾಯಿಗೆ ಬೇಕ್ರಿ ಕಳಿಸ್ತಾ ಇದ್ದೀನಿ. ನಮ್ಮ ಹುಡುಗಿ ಅವರಲ್ಲ ಶ್ರೀಕಂಠಣ್ಣೆ ಸಿಕ್ಕಿದ್ದಲ್ಲೇ ಮಗ, ಹೆಣ್ಗಳು ಇವತ್ತು ನಮ್ಮ ರೈತರ ಮಕ್ಕಳಿಗೆ ಹೆಣ್ ಕೊಡ್ತಾ ಇಲ್ಲ ಕಣ್ಲ, ನಿನ್ ಮಗಳು ಚೆನ್ನಾಗೈತೆ, ನನ್ನ ಮಗನಿಗೆ ಅನುರೂಪ ಆಗೈತೆ, ನೀನ್ ಸ್ಕೂಲ್ ಬಿಡಿಸ್ಬಿಟ್ಟು ನನ್ನ ಮಗನಿಗೆ ಮದುವೆ ಮಾಡ್ಬಿಡು ಅಂತ ಹೇಳ್ತು. ನಾನೇ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳೈತೆ. ಅದಕ್ಕೆ ತೀರ್ಮಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಹ್ಞೂ, ಮಾಡ್ತೀಯ ಮಾಡ್ತೀಯ, ಎಲ್ಲ ತೀರ್ಮಾನ ನೀನು ಒಬ್ಬನೇ ತಗೋಬಿಟ್ಟು ಬತ್ತೀಯ ಕಣಪ್ಪ. ಅಲ್ಲ, ನಾವಾದ್ರೂ ನಾಲ್ಕು ಅಕ್ಷರ ಕಲ್ತಿಲ್ಲ, ನಮ್ಗೆ ಇರೋ ಎರಡೇ ಮಕ್ಳು, ಅವಾಗ್ಲೂ ಶಾಲೆ ಹೋಗ್ಲಿ ಬಿಡು. ಯಾವಾಗ್ಲೂ ಹೋಟ್ಲಿಗೆ ಇಡ್ತೀನಿ, ಬೇಕ್ರಿಗೆ ಇಡ್ತೀನಿ, ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀಯಲ್ಲ. ಈಗ ಸರ್ಕಾರದಿಂದ ಎಷ್ಟೊಂದು ಸಹಕಾರ ಮಾಡ್ತೈತಿ. ಮಕ್ಳಿಗೆ ಶಾಲೆನಲ್ಲಿ ಪುಸ್ತಕ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರೆ, ಜೊತೆಗೆ ಹಾಲು ಕೊಡ್ತಾರೆ, ಇನ್ನು ಎಷ್ಟೆಲ್ಲ ಸೌಕರ್ಯಗಳಿದ್ದಾವೆ. ಇಷ್ಟೆಲ್ಲ ಸೌಕರ್ಯ ಇದ್ದಾಗ ನಮ್ಮ ಮಕ್ಕಳನ್ನ ಯಾಕೆ ಓದಿಸ್ಬಾರ್ದು ನಾವು?
ಅವ್ರು ಇನ್ನೊಂದು ಕೊಡ್ಬೇಕಾಗಿತ್ತು ಕಣೆ, ಮಕ್ಳಿಗೆ ಮಧ್ಯಾಹ್ನ ಬಿಸಿ ಊಟ ಕೊಟ್ಟಂಗೆ ಎಲ್ಲ ಮಕ್ಳಿಗೆ 2-2 ಸಾವಿರ ರೂಪಾಯಿ ದುಡ್ಡು, ನನಗೂ 2,000, ನಿನ್ಗೆ 2,000 ಹಿಂಗೆ ದುಡ್ಡು ಕೊಡ್ಬೇಕಾಗಿತ್ತು.
ನಿಮ್ಮಂತ ಬುದ್ಧಿವಂತರು ಯಾರಿಗೂ ಹೇಳ್ತಿಲ್ವಲ್ಲ, ಅದಕ್ಕೆ ಕೊಡ್ತಾ ಇಲ್ಲ ಕಣಪ್ಪ.
ನಾನು ಹೇಳಿದ್ಮೇಲೆ ಅಲ್ವ ಇದೆಲ್ಲ ಆಗಿದ್ದು, ಮತ್ತೆ ಕೊಡ್ತಾ ಇದ್ರು. ಓ, ಈಗ ಹೋಯ್ತಲ್ಲ ಹೈಸ್ಕೂಲ್ ಹೆಡ್ ಮಾಸ್ಟರ್ ತಕ್ಕೆ, ನಮ್ಮ ಹುಡುಗಿ ಸೈಕಲ್ ಕೊಟ್ಟಿದ್ರಲ್ಲ, ಹಂಗೆ ನನ್ಗೊಂದು ಸ್ಕೂಟರ್ ಕೊಡ್ತೀಯ ಅಂತ ಕೇಳಕ್ಕೆ.
ಹ್ಞೂ, ಹೋಗು ಹೋಗು, ನೀನ್ ಹೋದ ತಕ್ಷಣನೇ ಆ ಸ್ಕೂಟ್ರ್ ಮುಟ್ಕೊಂಡು ಕರ್ಕೊಂಡು ಹೋಗಪ್ಪ.
ನಿಗೆ ಅಲ್ಲಿ ಯಾರು ಬರ್ತಾವ್ರ ನೋಡು, ನೋಡಿ ಯಾರ ಬರ್ತಾರಂಗವ್ರೆ.
ಹ್ಞೂ ಕಣ್ರಿ, ಯಾರೋ ಪ್ಯಾಟೆ ಜನ ಬರ್ತಾವ್ರೆ ನಮ್ಮ ಮನೆ ಕಡೆಗೆ, ಒಸಿ ಮಾತಾಡ್ಸು ನೋಡೋಣ.
ಯಾಕೆ ಅಂದ್ರೆ ಅವ್ರು ಯಾರು ಅಂತ ನನಗೆ ಗೊತ್ತು. ಮಳೆ ಜಾಸ್ತಿ ಆಗಿ ಬೆಳೆ ಹೋಗಿದ್ದಂತ ಪರಿಹಾರ ಕೊಡಕ್ ಬ್ಯಾಂಕ್ನಲ್ಲಿ ಬರ್ತಾರ್ಬೋದು.
ಏ ಬರ್ತಾರೆ, ಮಾತಾಡ್ಸು.
ಸರ್ ನಮಸ್ಕಾರ ನಮಸ್ಕಾರ. ಏ ನಮಸ್ಕಾರ ಹೇಳಪ್ಪ, ಹೇಳ ಹೇಳ ಹೇಳ, ನಿಂತ್ಕೊಳಪ್ಪ ನಿಂತ್ಕೊಳ್ಳ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಅಲ್ಲಯ್ಯ, ನಾನು ಅಲ್ಲಿಂದ ಗಮನಿಸ್ತಾ ಬರ್ತಾ ಇದ್ದೀನಿ. ಪಾಪ ನಿನ್ನ ಹೆಂಡತಿ ಮಕ್ಕಳನ್ನ ಶಾಲೆ ಕಳಿಸುವ ಅಂತಿದ್ದಾಳೆ, ನೀನ್ ತಗೊಂಡು ಕೆಲಸಕ್ಕೆ ಹಾಕೋಣ ಅಂತ ಇದ್ದೀಯ. ಸರ್ವಜ್ಞ ಒಂದು ಮಾತನ್ನು ಹೇಳ್ತಾನೆ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿರುತ್ತು, ವಿದ್ಯೆವಿಲ್ಲದವನ ಪರಿಮುಖವು ಹಾಳುವರ ಮುದಿ ಹದ್ದಿನಂತಕ್ಕೂ. ಸರ್ವಜ್ಞ, ನಾವು ವಿದ್ಯಾವಂತರಾದಾಗ ಮಾತ್ರ ಸಮಾಜದ ರೀತಿ ನೀತಿಗಳನ್ನ ಅರ್ಥ ಮಾಡ್ಕೊಳ್ಳಿ ಸಾಧ್ಯ ಆಗೋದು, ನಮ್ಮ ಬದುಕನ್ನ ಕಟ್ಕೊಳ್ಳಿ ಸಾಧ್ಯ ಆಗೋದು. ನೋಡ್ತಮ್ಮ, ಓದಬೇಕಣ್ಣ, ಎಲ್ಲ ಓದಬೇಕಣ್ಣ, ಅದಕ್ಕೆ ಓದು ಕಲಿಯಲಣ್ಣ, ಮಕ್ಕಳು ಓದಿ ತಿಳಿಯಲಣ್ಣ. ನೋಡ್ತಮ್ಮ, ನಿನ್ನ ಮಕ್ಕಳನ್ನ ಈಗ ಶಾಲೆ ಬಿಡಿಸಿ ಮದುವೆ ಮಾಡ್ತೀನಿ ಅಂತ ಇದ್ದೀಯಾ. ಹೆಣ್ಣಿಗೆ 18 ವರ್ಷ ತುಂಬಿರಬೇಕು, ಗಂಡಿಗೆ 20 ವರ್ಷ ತುಂಬಿದ ನಂತರ ಮದುವೆ ಮಾಡಬೇಕು. ಇಲ್ಲ ಬಾಲ್ಯ ವಿವಾಹ ಮಾಡಿದ್ರೆ ಅದರಿಂದ ಸರ್ಕಾರ ಕಾನೂನು ಅವರಿಗೆ ಶಿಕ್ಷೆ ಕೊಡ್ತದೆ ಅನ್ನೋ ಪರಿಜ್ಞಾನ ನಿನ್ನಿಂದ ಇರಬೇಕು. ಇಷ್ಟೇ ಅಲ್ಲ, ಇವತ್ತು ನಿನ್ನ ಮಕ್ಕಳನ್ನ ಸ್ಕೂಲ್ ಬಿಡಿಸ್ಬಿಟ್ಟು ಎಲ್ಲೋ ದೂರ ದೂರ ಕರ್ಕೊಂಡೋಗಿ ಕೆಲಸಕ್ಕೆ ಸೇರಿಸ್ಬಿಡ್ತೀಯ. ಅವ್ರು ಸಿದ್ಧಾಗಿ ಬೆಳಿಬಹುದು, ದುಶ್ಚಟಕ್ಕೆ ದಾಸರಾಗ್ಬೋದು, ತಮ್ಮ ಬದುಕನ್ನ ನಾಶ ಮಾಡ್ಬೋದು. ಅದೇ ನಮ್ಮ ಮಕ್ಕಳನ್ನ ಹೆಣ್ಣಾಗ್ಲಿ ಗಂಡಾಗ್ಲಿ ಶಾಲೆ ಕಳಿಸಿದ್ರೆ ನಾಳೆ ಅವರ ಭವಿಷ್ಯದಲ್ಲಿ ಏನ್ ಬರ್ತಿದೆಯೋ, ಒಬ್ಬ ಇಂಜಿನಿಯರ್ ಆಗಿ ನಮ್ಮ ದೇಶವನ್ನು ಕಟ್ಟಬಹುದು, ಒಬ್ಬ ವಿಜ್ಞಾನಿಯಾಗಿ ಹೊಸ ಆವಿಷ್ಕಾರವನ್ನು ಕಂಡುಹಿಡಿಬಹುದು. ಇಲ್ಲ ಒಬ್ಬ ಡಾಕ್ಟರ್ ಆಗಿ ನೂರಾರು ಜನರ ಪ್ರಾಣ ಉಳಿಸಬಹುದು, ಒಬ್ಬ ಶಾಲೆಯ ಉಪಾಧ್ಯಾಯರಾಗಿ ಸಾವಿರಾರು ಮಕ್ಕಳಿಗೆ.
ಇವತ್ತು ಮನೆ ಮನೆಗೂ ಟಿವಿ ಆಗ್ಯಾವೆ. ಮುಂಜಾನೆಯಿಂದ ಸಂಜೆ ತನಕ ನಮ್ಮ ಜನ ಮೂರ್ ಮೂರು ಸಿನಿಮಾ ನೋಡಿ ಬಿಸಿಲಾಕೊಂಡು ಉಸ್ಸ ಮನಿಕೊಂಡಿರ್ತಾರೆ. ಹಂಗಿರ್ಬೇಕಾದ್ರೆ ಯಾವ್ದೋ ಒಂದು ಹಳೆ ಕಾಲದ ಬೊಂಬೆ ಆಡ್ದಾಗ ಬಂದು ತೋರಿಸ್ತೀನಿ ಅಂದ್ರೆ ಯಾರು ಬಂದು ನೋಡ್ತಾರ ತಮ್ಮ?
ನೋಡಿ ಯಜಮಾನ್ರೆ, ಹಳೆ ಬೇರು ಹೊಸ ಚಿಗುರು ಕೂಡಲು ಮರಸೊಬಗು ಅಂತ ನಮ್ಮ DVG ಅವರು ಹೇಳ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಸನಾತನವಾದದ್ದು. ನಮ್ಮ ಜಾನಪದ ಕಲೆಗಳು ನಮ್ಮ ಸಂಸ್ಕೃತಿಯ ತಾಯಿ ಬೇರು. ಇಂಥ ಜಾನಪದ ಕಲೆಗಳ ಮೂಲಕವಾಗಿ ಇವತ್ತಿನ ದೈನಂದಿನ ಸಮಸ್ಯೆಯಾದ ಪರಿಸರ ಸ್ವಚ್ಛತೆ, ಶುದ್ಧ ನೀರು ಸೇವನೆ, ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿವು, HIV AIDS ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಬೊಂಬೆ ಆಟ ತಗೊಂಡ್ಬಂತೀವಿ ಯಜಮಾನ್ರೆ.
ವಾ, ನಿನ್ನ ಮಾತ ಹೇಳಕ್ಕೆಲ್ವನ ತಮ್ಮ, ನನ್ಗೆ ಅನ್ ಗೊತ್ತಾಗಬೇಕಪ್ಪ. ಆಯ್ತ, ಊರೊಳಗೆ ಹೋಗೋಣ, ನಮ್ ಜನರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಅದೇನ್ ಬೊಂಬೆ ಆಟ ತೋರಿಸಿ ತೋರಿಸು ಅಂತ ಬಾರಪ್ಪ. ತಿಳ್ಕೋಬೇಕಣ ಮಗ, ಇವತ್ತು ಆರೋಗ್ಯದ ಬಗ್ಗೆ ನೀವು ಬಂದು ಆರೋಗ್ಯ ಇಲಾಖೆಯಿಂದ ಬಂದು ಜನರಿಗೆ ಇಂಥ ಮನವರಿಕೆ ಮಾಡ್ಕೊಡ್ತಾ ಇದ್ದೀರಾ. ಆದ್ರೆ ನಮ್ಮ ಜನರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ ಕಣ ತಮ್ಮ. ನೋಡು, ನಾವು ನೋಡು 70 ವರ್ಷ 75 ವರ್ಷ ಆಗಿರೋ ಗುಂಡ್ಕಲ್ಲಿದ್ದಂಗಿದ್ದೀವಿ. ನಮ್ಗೆ ಯಾವುದೋ ಒಂದು ಕಾಯಿಲೆ ಇಲ್ಲ, ಕಸ ಇಲ್ಲ, ಚೆನ್ನಾಗಿದ್ದೀವಿ. ಇವತ್ತಿನ ಹುಡುಗರು ಒಂದು 20 ವರ್ಷ 25 ವರ್ಷ ಆಗ್ಬಿಟ್ರೆ ಅವ್ರು ನಡೆದಾಡಕ್ಕೆ ಇಲ್ಲ, ತೊಡಿ ಸೋತು ಪ್ಯಾಂಟ್ ಎಲ್ಲವ ಸೊಂಟದಿಂದ ಕೆಳಗೆ ಆಡ್ತಾ ಇರ್ತದೆ, ಹೆಂಗಾಗಿರ್ತವೆ. ಹಿಂಗಿರ್ಬೇಕಾದ್ರೆ ಜೀವನ ಹೆಂಗಾಯ್ತದ ಮಗ? ಯಾಕೆಂದ್ರೆ ಯುವಶಕ್ತಿ ಈ ದೇಶದ ಆಸ್ತಿ ಅಲ್ವನಪ್ಪ. ಅಂತ ಆಸ್ತಿನೇ ಚೆನ್ನಾಗಿಲ್ಲ ಅಂತಂದ್ರೆ ಏನ್ ಮಾಡ್ಕೊಳಕತ್ತಮ್ಮ? ಆಯ್ತಪ್ಪ, ಊರೊಳಗೆ ಹೋಗಣ್ಣ, ನಮ್ಮ ಜನರನ್ನೆಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಅದೇನ್ ಬೊಂಬೆ ಆಟ ತೋರಿಸಿ ತೋರಿಸಿ ಅಂತ ಬಾರ. ನಡ್ರಿ ನಡ್ರಿ ಹೋಗೋಣ, ನಡ್ರಿ.
ಓ.